ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಜನಪದ ಮಹಾಕಾವ್ಯವಾಗಿರುವಂತಹ ಬೇವಿನ ಹಟ್ಟಿ ಕಾಳಮ್ಮನ ಸಾಲು ಅನ್ನುವಂತಹ ಈ ಕಾವ್ಯ ಭಾಗದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇದೊಂದು ಜಾನಪದ ಮಹಾಕಾವ್ಯ. ಈ ಜಾನಪದ ಅನ್ನುವಂಥದ್ದು ಮೂಲ ಕೃತಿಕಾರರು ಯಾರು ಅನ್ನುವಂಥದ್ದೇ ಗೊತ್ತಿರೋದಿಲ್ಲ. ಇದನ್ನು ರಚಿಸಿದವರು ಯಾರು ಅನ್ನುವಂಥದ್ದು ಖಚಿತವಾಗಿ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಈ ಒಂದು ಸಾಹಿತ್ಯ ಜನರ ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಹರಿದು ಬಂದಂತಹ ಸಾಹಿತ್ಯವಾದ್ದರಿಂದ ಇದರ ಕರ್ತೃಗಳು ಜನಪದರು ಅಂತಲೇ ಹೇಳಬೇಕು. ಪ್ರಸ್ತುತ ಈ ಬೇವಿನ ಹಟ್ಟಿ ಕಾಳಮ್ಮನ ಸಾಲು ಅನ್ನುವಂತಹ ಕಾವ್ಯ ಭಾಗವನ್ನು ಡಾಕ್ಟರ್ ಕೆ ಕೇಶವನ್ ಪ್ರಸಾದ್ ಅವರು ಸಂಪಾದಿಸಿರುವಂತಹ ಮಲೆ ಮಹಾದೇಶ್ವರ ಕಾವ್ಯ ಅನ್ನುವಂಥ ಒಂದು ಜನಪದ ಮಹಾಕಾವ್ಯದಿಂದ ಆರಿಸಿರುವಂಥದ್ದು. ಈ ಜನಪದ ಮಹಾಕಾವ್ಯದಲ್ಲಿ ಹಲವು ಕಥಾಭಾಗಗಳು ಇರ್ತವೆ. ಈ ಕಥಾಭಾಗಗಳನ್ನೇ ಸಾಲು ಅಂತ ಕರೆಯಲಾಗ್ತದೆ. ಈ ಮಲೆ ಮಹಾದೇಶ್ವರ ಜನಪದ ಮಹಾಕಾವ್ಯದ ಹಲವು ಸಾಲುಗಳಲ್ಲಿ ಅಥವಾ ಕಥಾಭಾಗಗಳಲ್ಲಿ ಪ್ರಸ್ತುತ ಈ ಬೇವಿನ ಹಟ್ಟಿ ಕಾಳಮ್ಮನ ಸಾಲು ಕೂಡ ಒಂದು. ಬೇವಿನ ಹಟ್ಟಿ ಕಾಳಮ್ಮನನ್ನು ಹೊನ್ನುಣಸೆ ಕಾಳಮ್ಮ ಅಂತಲೂ ಕರೀತಾರೆ. ಅವಳ ವೃತ್ತಾಂತವನ್ನು, ಅವಳ ಆ ಕಥೆಯನ್ನು ಹೇಳುವುದೇ ಈ ಜನಪದ ಮಹಾಕಾವ್ಯದ ಒಂದು ಆಶಯ. ಇಲ್ಲಿ ಮಾಯಗಾರ ಮಾದೇವ, ಈ ಮಾಯಗಾರ ಮಾದೇವ ಅಂದರೆ ಶಿವ, ಅವನು ಐದು ಜನ ಋಷಿಗಳೊಂದಿಗೆ ಏಳು ಮಲೆ ಕೈಲಾಸದಲ್ಲಿ ವಾಸವಾಗಿದ್ದ. ಮಲೆ ಅಂದರೆ ಪರ್ವತ, ಬೆಟ್ಟಗಳು. ಆದರೆ ಅಲ್ಲಿ ಬೇಡ ಕಂಪಣದವರು ಅಂದರೆ ಬೇಡರು, ಅವರು ಮಾಡುವಂತಹ ಪೂಜೆ ನೈವೇದ್ಯಗಳು ಮಾದಪ್ಪನಿಗೆ ಹಿಡಿಸ್ತಾ ಇರಲಿಲ್ಲ. ಈ ಮಲೆನಾಡಿನ ಸೀಮೆಯಲ್ಲಿ ಅಂದರೆ ಈ ಕಲಿಯುಗದಲ್ಲಿ ಮಹಾದೇವ ಎಂದು ಹೆಸರು ಹೇಳಿ ಆತನನ್ನು ಪರಿಶುದ್ಧವಾದಂತಹ ಭಕ್ತಿಯಿಂದ ಮನಮುಟ್ಟಿ ಪೂಜೆ ಮಾಡುವವರು ಯಾರೂ ಇರಲಿಲ್ಲ. ಅವನನ್ನು ಹಾಡು ಹೇಳಿ ತಟ್ಟಿ ಮಲಗಿಸುವವರೂ ಕೂಡ ಇರಲಿಲ್ಲ. ಅಂದರೆ ಈ ಬೇಡಗಂಪಣದವರಿಗೆ ಅದೆಲ್ಲ ಯಾವುದು ಗೊತ್ತಿರಲಿಲ್ಲ. ಹಾಗಾಗಿ ತನ್ನ ಗುರುಗಳು ಬಂದಾಗ ಮಾದಪ್ಪನಿಗೆ ಆನಂದವಾಗ್ತಾ ಇತ್ತು. ಆದರೆ ಆಮೇಲೆ ಈ ಕಂಪಣದವರಿಂದ ಮಾದಪ್ಪನಿಗೆ ತನ್ನ ಗುರುವಿನ ಮುಖವೇ ಕಾಣಿಸ್ತಾ ಇರಲಿಲ್ಲ, ಕಣ್ಣು ಕೂಡ ಕಾಣ್ತಾ ಇರಲಿಲ್ಲ. ಆಗ ಅವನು ಹೇಳ್ತಾನಂತೆ, ತರಗಿನ ಕೆಂಡದಲ್ಲಿ ತಳಿಗೆಯಾಗಬೇಕು, ಅಚ್ಚೆಳ್ಳಿನಲ್ಲಿ ಮಜ್ಜನವಾಗಬೇಕು, ಅಂತಹ ಒಕ್ಕಲು ಮೈಸೂರು ಮೇಲ್ನಾಡ್ ಮೇಲ್ನಾಡಿನಲ್ಲಿ ಯಾರಿದ್ದಾರೆ ನೋಡು ಅಂತ ಮಾದಪ್ಪ ತನ್ನ ಶಿಷ್ಯರಾದಂತಹ ಕೋಲು ಮಂಡೆ ಕಾರಯ್ಯ ಬಿಲ್ಲಯ್ಯರಿಗೆ ಹೇಳುತ್ತಾನೆ. ವಿದ್ಯಾರ್ಥಿಗಳೇ, ಈ ಕಥೆಯನ್ನು ನೆನಪಲ್ಲಿ ಇಟ್ಕೊಂಡ್ರೆ ಸಾಕು, ನಿಮಗೆ ಅದಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಕೊನೆಯಲ್ಲಿ ಹೇಳ್ತೇನೆ. ಆ ಪ್ರಶ್ನೆಗಳಿಗೆ ಇದೇ ಉತ್ತರವನ್ನು ಬರಿತಾ ಹೋಗಿ.
ಮಾದೇವ ಏನು ಮಾಡ್ತಾನೆ, ತನ್ನ ಶಿಷ್ಯರಾಗಿರುವಂಥ ಕಾರಯ್ಯ ಬಿಲ್ಲಯ್ಯರಿಗೆ ಹೇಳ್ತಾನಂತೆ. ಆಗ ಅವರು ಹೇಳ್ತಾರೆ, ಗುರುವೇ, ಈ ರೀತಿಯಾಗಿ ಆರು ಮಣ ಅಚ್ಚೆಳ್ಳು ತಂದು ಎಳ್ಳಿನಲ್ಲಿ ಮಜ್ಜನ ಮಾಡಿಸುವ ಭಕ್ತರು ಯಾರಿದ್ದಾರಪ್ಪ? ಅಮಾವಾಸ್ಯೆಯೇ ಒಂದು ದಿನ ಎಂಬಂತೆ ತಿಂಗಳು ತಿಂಗಳು ಅಮಾವಾಸ್ಯೆ ಪೂಜೆ ನಿನಗೆ ಆಗಬೇಕೆಂದು ನೀನೇ ಒಪ್ಪಿಕೊಂಡಿರುವೆ. ಅಮಾವಾಸ್ಯೆಯಲ್ಲಿ ಈ ಏಳು ಮಲೆ ಬೆಟ್ಟದ ಮಧ್ಯಕ್ಕೆ ಯಾರು ಬರುತ್ತಾರೆ ಗುರುವೆ? ಹುಲಿ ಕಾಟ, ಚಿರತೆ ಕಾಟ, ಆನೆ ಕಾಟ, ಇಂಥ ಕಾಡು ಮೃಗದ ಈ ಮಲೆಗೆ ಯಾರು ಬರುತ್ತಾರಪ್ಪ ಎನ್ನುತ್ತಾರೆ. ಅದಕ್ಕೆ ಮಾದಪ್ಪ ಹೇಳ್ತಾನಂತೆ, ಶಿವ ಹೇಳ್ತಾನೆ, ಹೇಳುತ್ತಿದ್ದೇನೆ ಕೇಳು. ಕೋಲು ಮಂಡೆ ಕಾರಯ್ಯ, ಯಾರು ಬರುತ್ತಾರೆ ಎಂದು ಹೇಳಬೇಡ. ನಾನು ಅರೆಗಣ್ಣು ಕರೆಗಣ್ಣು ಬಿಟ್ಟರೆ ಪ್ರಪಂಚವನ್ನೇ ಹಿಡಿಯಬಲ್ಲೆ. ನೆನೆದವರ ಬಾಯಲ್ಲಿ ಒರಗುತ್ತೇನೆ, ದೂರ ಹೋಗಬೇಡ. ನನ್ನ ತಾಳು ಬೆಟ್ಟಕ್ಕೆ ಮೂರು ಮೈಲಿ ದೂರದಲ್ಲೇ ಬೀರೇಗೌಡನ ಮಗಳು ಹೊನ್ನುಣಸೆ ಕಾಳಮ್ಮ ನಾನು ಕೈಲಾಸದಿಂದ ಬರುವಾಗ ಅನ್ನಕ್ಕೆ ಆರು ಬಟ್ಟೆ, ಚಿನ್ನಕ್ಕೆ ಮೂರು ಬಟ್ಟೆ ಆಗಿದ್ದಳು. ಗಂಡ ಹೆಂಡಿರಿಬ್ಬರು ಒಂದೇ ಬಟ್ಟೆಯಲ್ಲಿ ವನವಾಸ ಮಾಡುತ್ತಿದ್ದರು. ಅವಳ ಗಂಡ ಕೆಂಡೇಗೌಡನಿಗೆ ಒಡಕೆ ಹುಲ್ಲು, ಅಂದರೆ ಒಂದು ಜಾತಿಯ ಹುಲ್ಲು, ಒಡಕೆ ಹುಲ್ಲು ಉಡದಾರವಾಗಿತ್ತು. ಅಡಿಕೆ ಎಲೆಯನ್ನು ಲಂಗೋಟಿ ಮಾಡಿಕೊಂಡಿದ್ದನು. ಹೊನ್ನುಣಸೆ ಕಾಳಮ್ಮ ಬೇಲಿ ಮೇಲಿನ ಬಟ್ಟೆ, ಒಬ್ಬೆ ಮೇಲಿನ ಬಟ್ಟೆ ಎತ್ತಿಕೊಂಡು ಬಂದು ತೇಪೆ ಹಾಕಿಕೊಂಡು ಉಟ್ಟು ಕೌದಳ್ಳಿ ಕೊಂಟಗೇರಿಯಲ್ಲಿ ರಜಾ ಹೊಡೆದು, ರಜಾ ಹೊಡೆಯುವುದಂದರೆ ಕಸವನ್ನು ಗುಡಿಸಿ ರಂಗೋಲಿ ಬಿಟ್ಟುಕೊಂಡಿದ್ದಳು. ಬೇವಿನಕಾಯಿ ಗಾತ್ರದ ಹಿಟ್ಟು ಕೊಟ್ಟರೆ ನಿಂತಲ್ಲೇ ತಿನ್ನುತ್ತಿದ್ದಳು. ಅಂತಹ ಕಾಳಮ್ಮನಿಗೆ ಹರೆಗ ಮಣ್ಣು ಕಿರುಗಣ್ಣು ಬಿಟ್ಟು ಎಳ್ಳಷ್ಟು ಭಾಗ್ಯ ಕೊಟ್ಟಿದ್ದೇನೆ ಎಂದು ಮಾದಪ್ಪ ಹೇಳುತ್ತಾನೆ. ಹಾಗೆಯೇ ಆತ ತನ್ನ ಮಾತನ್ನು ಮುಂದುವರಿಸುತ್ತಾನೆ. ಕಂದ ಕಾರಯ್ಯ, ಬೇವಿನ ಕಾಳಮ್ಮ ನಾನು ಬರುವಾಗ ನಿನಗೆ ಒಕ್ಕಲಾಗುತ್ತೇನೆ ಗುರುವೆ. ತಿಂಗಳು ತಿಂಗಳು ಚಾಕರಿ ಮಾಡುತ್ತೇನೆ, ಕಣ್ಣುಗ ಧೂಪಕೊಂಡು ಧುಳಿಗೆ ಸುರಿಯುತ್ತೇನೆ ಎಂದು ಹೇಳಿದ್ದಳು. ನೀನು ಬೇವಿನ ಹಟ್ಟಿಗೆ ಹೋಗಿ ಬಾರಪ್ಪ ಎಂದು ಹೇಳುತ್ತಾನೆ. ಅದಕ್ಕೆ ಕಾರಯ್ಯ ಬಿಲ್ಲಯ್ಯರು, ಗುರುವೆ, ಕಾಳಮ್ಮನ ಸುದ್ದಿ ಕೇಳಿದರೆ ಎದೆಗರ್ಭ ನಡುಗುತ್ತದೆ. ಕಾಳಮ್ಮನೆಂದರೆ ಸಾಮಾನ್ಯಳಲ್ಲ. ಏಳೇಳು ನಾಲ್ಕು ಸಾಲಾಗಿ ಹಟ್ಟಿ ಕಟ್ಟಿದ್ದಾಳೆ. ಗಂಧ ತೊಟ್ಟಿ, ಗಾರೆ ತೊಟ್ಟಿ, ಚಿನ್ನ ತೊಟ್ಟಿ, ರನ್ನ ತೊಟ್ಟಿ ಕಟ್ಟಿಸಿದ್ದಾಳೆ. ಏಳು ಜನ ಗಂಡು ಮಕ್ಕಳು ಅವಳಿಗೆ, ಏಳು ಜನ ಜೀತಗಾರರು, ಏಳು ಜನ ಸೊಸೆಯರು. ದನ ಕುರಿ ಕಟ್ಟಲು ಚಿನ್ನ ಬೆಳ್ಳಿಗಳ ಗೂಟ ನೆಟ್ಟಿದ್ದಾಳೆ. ಕಾಳಮ್ಮನ ಐಶ್ವರ್ಯ ಕಣ್ಣಿಂದ ನೋಡಲು ಸಾಧ್ಯವಿಲ್ಲ. ಹೊನ್ನುಣಸೆ ಕಾಳಮ್ಮನಿಗೆ ರಾಗಿ ಪುಡಿ ಸಕ್ಕರೆ ಅಂಬಲಿ ಊಟ ಮಾಡಿ ಮಾಡಿ ಮೂಡೆಗಾತ್ರದ ಡೊಳ್ಳು ಬಂದಿದೆ. ಕಣ್ಣಿನ ಪರೆ ಬೆಳೆದು ಕಣ್ಣು ಕಾಣುತ್ತಿಲ್ಲ, ಕಿರುಗಣ್ಣು ಬಿಡುತ್ತಿದ್ದಾಳೆ. ದಾನವೆಂದರೆ ಜ್ಞಾನವಿಲ್ಲ, ಭಿಕ್ಷೆ ಎಂದರೆ ಲಕ್ಷ್ಯವಿಲ್ಲ. ದಾಸಯ್ಯನಿಗೆ ದಾನವಿಲ್ಲ, ಜೋಗಯ್ಯನಿಗೆ ಭಿಕ್ಷೆಯಿಲ್ಲ. ಹೊನ್ನುಣಸೆ ಕಾಳಮ್ಮ ತನ್ನ ಹಟ್ಟಿಗೆ ಯಾರಾದರೂ ಭಿಕ್ಷೆಗೆ ಬಂದರೆ ಕಡಿಯುವ ನಾಯಿ, ಕಚ್ಚುವ ಸರ್ಪಗಳನ್ನು ಗೊಲ್ಲರ ಪರವಾಗಿ ಇಟ್ಟುಕೊಂಡಿದ್ದಾಳೆ. ಅಂಥವಳ ಹಟ್ಟಿಗೆ ಕಳಿಸಬೇಡಿ. ಅಂಥವಳ ಹಟ್ಟಿಗೆ ಹೋದರೆ ಬಾರುಕೋಲು ತೆಗೆದುಕೊಂಡು ನಮ್ಮನ್ನು ಎಳೆದುಕೊಂಡು ಹೋಗಿ ಊರ ಮುಂದಿನ ಬೇವಿನ ಮರದ ಜಗುಲಿಯ ಮುಂದೆ ಬೇವಿನ ಮರಕ್ಕೆ ಕಟ್ಟಿಹಾಕಿ ಬಾರುಕೋಲಿನಿಂದ ಹೊಡೆಯುತ್ತಾಳೆ. ಅಂಥವಳ ಹಟ್ಟಿಗೆ ಕಳಿಸಬೇಡ ಮಾದಪ್ಪ. ಎಲ್ಲಾದರೂ ಹೋಗಿ ನಾಲ್ಕು ರಾಜ್ಯದಲ್ಲಿ ಭಕ್ತರನ್ನು ನೋಡಿ ಅವರ ಮನ ಒಪ್ಪಿಸಿ ಅವರ ಮನೆಯಲ್ಲಿ ಒಕ್ಕಲು ಮಾಡಿ ಬರುತ್ತೇವೆ. ನಮಗೆ ಕಾಳಮ್ಮನ ಸುದ್ದಿ ಹೇಳಬೇಡ ಎನ್ನುತ್ತಾರೆ. ಆಗ ಮಾಯಕಾರ ಮಾದಪ್ಪ ಕಾರಯ್ಯ ಬಿಲ್ಲಯ್ಯರ ಮಾತು ಕೇಳಿ, ಓಹೋ ಕಂದ, ಕಾಳಮ್ಮ ಅಷ್ಟು ಐಶ್ವರ್ಯವಂತವಳಾದರೆ ನನಗೆ ಮತ್ತಷ್ಟು ಆನಂದ, ನನಗೆ ಒಕ್ಕಲಾಗುತ್ತೇನೆ ಎಂದು ಹೇಳಿದ್ದಾಳೆ. ಬಿತ್ತಿದ ಬೆಳೆಯಲ್ಲಿ ಸರಿಪಾಲು ಕೊಡುತ್ತೇನೆ ಎಂದಿದ್ದಾಳೆ. ಹುಟ್ಟಿದ ಮಕ್ಕಳನ್ನೆಲ್ಲ ನನ್ನ ಹೆಸರಿನಿಂದ ಕರೆಯುತ್ತೇನೆ ಎಂದಿದ್ದಾಳೆ. ಆದ್ದರಿಂದ ನಾನೇ ಹೋಗುತ್ತೇನೆ. ಬೇವಿನ ಹಟ್ಟಿ ದುಡ ನೋಡಿಕೊಂಡು ಬೇವಿನ ಕಾಳಮ್ಮನಿಂದ ಎಣ್ಣೆ ಮಜ್ಜನಕ್ಕೆ ಒಕ್ಕಲು ಪಡೆಯುತ್ತೇನೆ ಎಂದು ಹೇಳಿ ಮಾದಪ್ಪ ತುಂಬಿದ ಸೋಮವಾರ ಸ್ನಾನ ಮಡಿ ಮಾಡಿಕೊಂಡು ಮುತ್ತಿನ ಜೋಳಿಗೆಯನ್ನು ಮುಂಗೈಯಲ್ಲಿ ಧರಿಸಿಕೊಂಡು ಬೇವಿನ ಹಟ್ಟಿಗೆ ಹೊರಡುತ್ತಾನೆ. ಇವಿಷ್ಟು ಈ ಕಾವ್ಯ ಭಾಗದ ಸಾರಾಂಶ. ವಿದ್ಯಾರ್ಥಿಗಳೇ, ಈ ಒಂದು ಸಾರಾಂಶಕ್ಕೆ ಸಂಬಂಧಿಸಿದ ಹಾಗೆ, ಈ ಕಾವ್ಯ ಭಾಗಕ್ಕೆ ಸಂಬಂಧಿಸಿದ ಹಾಗೆ ಇಲ್ಲಿ ಪ್ರಶ್ನೆಗಳು ಬರ್ತವೆ. ಈ ಪ್ರಶ್ನೆಗಳನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈ ಕಾವ್ಯ ಭಾಗದ ಸಾರಾಂಶಕ್ಕೆ ಸಂಬಂಧಿಸಿದ ಹಾಗೆ ಎಂಟು ಅಂಕದ ಪ್ರಶ್ನೆಗಳು ಎರಡು ಇವೆ ನೋಡಿ. ಜನಪದ ಕಾವ್ಯ ಭಾಗದಲ್ಲಿ ಬರುವ ಪುರುಷ ಪಾತ್ರಗಳ ಮೇಲೆ ಕಾಳಮ್ಮ ತನ್ನ ಪ್ರಭುತ್ವವನ್ನು ಹೇಗೆ ಸ್ಥಾಪಿಸುತ್ತಾಳೆ, ಅಥವಾ ಬೇವಿನಹಟ್ಟಿ ಕಾಳಮ್ಮನ ಸಾಲು ಎಂಬ ಈ ಜಾನಪದ ಕಾವ್ಯ ಭಾಗದಲ್ಲಿ ಮಾತೃಮೂಲ ಕುಟುಂಬದ ಸಂಕೇತವಾಗಿ ಕಾಳಮ್ಮ ಚಿತ್ರಿತವಾಗಿರುವ ಬಗೆಯನ್ನು ನಿರೂಪಿಸಿರಿ. ಇವಿಷ್ಟು ಬಂದರೆ ಇದೇ ಉತ್ತರವನ್ನು ಬರೆಯಿರಿ. ಹಾಗೆ ಐದು ಅಂಕದ ಪ್ರಶ್ನೋತ್ತರಗಳಿವೆ ನೋಡಿ. ಒಂದು ಪ್ರಶ್ನೆ ಇದೆ ಅಲ್ಲಿ, ಬೇವಿನಹಟ್ಟಿ ಕಾಳಮ್ಮನ ಸಾಲು ಜನಪದ ಕಾವ್ಯ ಭಾಗದ ಆಶಯವನ್ನು ವಿವರಿಸಿರಿ. ಇನ್ನು ಸಂದರ್ಭ ಇದೆ, ಒಟ್ಟಿಗೊಂದು ಐದು ಸಂದರ್ಭ ಇದೆ. ಏಳು ಮಲೆ ಕೈಲಾಸದಲ್ಲಿ ಏಕವಾಗಿದ್ದಾರೆ ಅಂದರೆ ಇಲ್ಲಿ ನಿಮಗೆ ಸಂದರ್ಭ ಯಾವ ರೀತಿ ಬರೀಬೇಕು ಅಂತ ಗೊತ್ತಾಗ್ತದೆ. ಇಲ್ಲಿ ಹೇಳುವಂಥದ್ದು ಈ ಮಲೆಯ ಮಹದೇಶ್ವರ ಐದು ಜನ ಋಷಿಗಳೊಂದಿಗೆ ಸೇರಿಕೊಂಡು ಆ ಏಳು ಮಲೆಯ ಕೈಲಾಸದಲ್ಲಿ ವಾಸವಾಗಿದ್ದಾರೆ. ಇದನ್ನು ವಿವರಿಸುವಾಗ ಈ ಜನಪದ ಕವಿ ಮೇಲಿನ ಹಾಗೆ ಹೇಳುವಂಥದ್ದು. ಇನ್ನು ಎರಡನೇದು, ಆರುಮಾನ ಅಚ್ಚೆಳ್ಳು ತಂದು ಎಳ್ಳಿನಲ್ಲಿ ಮಜ್ಜನ ಮಾಡೋ ಭಕ್ತರು ಯಾರಿದ್ದಾರಪ್ಪ? ಇದು ಕೂಡ ಶಿವನೇ ಕೇಳುವಂಥದ್ದು, ಮಾದಪ್ಪ ಕೇಳುವಂಥದ್ದು. ಇನ್ನು ಮೂರನೇದು, ಅರೆಗಣ್ಣು ಕರೆಗಣ್ಣು ಬಿಟ್ಟರೆ ಪ್ರಪಂಚವನ್ನೇ ಹಿಡಿಯಬಲ್ಲೆ ಕಂದ. ಇದು ಕೂಡ ಶಿವನೇ ಹೇಳುವಂಥದ್ದು, ಮಾದಪ್ಪ ಕಾರಯ್ಯ ಬಿಲ್ಲರಿಗೆ ಹೇಳುವ ಬಿಲ್ಲಯ್ಯನಿಗೆ ಹೇಳುವಂಥದ್ದು. ಇನ್ನು ನಾಲ್ಕನೇದು, ಅನ್ನಕ್ಕಾರು ಬಟ್ಟೆ ಚಿನ್ನಕ್ಕೆ ಮೂರು ಬಟ್ಟೆ ಆಗಿದ್ದಳು. ಇದು ಕೂಡ ಮಾದಪ್ಪ ಈ ಕಾಳಮ್ಮನ ಬಗ್ಗೆ ಹೇಳುವಂಥದ್ದು. ಹುಟ್ಟಿದ ಮಕ್ಕಳನ್ನೆಲ್ಲ ಹೆಸ್ಕರೀತೀನಿ ಅಂತ ಹೇಳಿದ್ದಳು. ಇದು ಕೂಡ ಮಾದಪ್ಪ ಕಾಳಮ್ಮನ ಬಗ್ಗೆ ಹೇಳುವಂಥದ್ದು. ಇನ್ನು ಪದ್ಯದ ಭಾವಾರ್ಥ ವಿವರಿಸಿರಿ. ಇಲ್ಲಿಯೂ ಕೂಡ ಕೂಡ ಹಾಗೆ ಗಂಡ ಹೆಂಡರು ಇಬ್ಬರು ಬಂದು ಒಂದು ಬಟ್ಟೆಯಲ್ಲಿ ವನವಾಸ ಮಾಡುತ್ತಿದ್ದರು. ಅವಳ ಗಂಡನಾದ ಕೆಂಡೇಗೌಡನಿಗೆ ಒಡೆದಾರವಾಗಿತ್ತು ಒಡಕೆ ಹುಲ್ಲು, ಅಡಕೆ ಎಲೆ ಲಂಗೋಟಿ. ಅಲ್ಲೇ ವಿವರಿಸಿದೆ ನೋಡಿ, ಅದನ್ನು ಸರಿಯಾಗಿ ಕೇಳ್ಕೊಳ್ಳಿ. ಇನ್ನು ಎರಡನೇದು, ದಾನ ಅಂದರೆ ಜ್ಞಾನವಿಲ್ಲ, ಭಿಕ್ಷ ಅಂದರೆ ಲಕ್ಷ್ಯವಿಲ್ಲ, ದಾಸಯ್ಯನಿಗೆ ದಾನವಿಲ್ಲ, ಜೋಗಯ್ಯನಿಗೆ ಭಿಕ್ಷವಿಲ್ಲ. ಅಂದರೆ ಇವಳು ಉಡಲು ಬಟ್ಟೆ ಇಲ್ಲದೇ ಇರುವಂತಹ ಈ ಕಾಳಮ್ಮ ಮಾದೇಶ್ವರನ ಮಾದೇಶ್ವರನ ಕೃಪೆಯಿಂದ ಅಗರ್ಭ ಶ್ರೀಮಂತಳಾಗ್ತಾಳೆ. ಆದರೆ ಅವಳು ಮದದಿಂದ ವರ್ತಿಸ್ತಾಳೆ ಅನ್ನುವಂಥದ್ದು, ಯಾರಿಗೂ ಕೂಡ ದಾನ ಮಾಡದೆ ಭಿಕ್ಷೆ ನೀಡದೇ ಇರುವಂಥ ಸ್ವಭಾವವನ್ನು ಇಲ್ಲಿ ನಾವು ನೋಡಬಹುದು. ಇನ್ನು ಟಿಪ್ಪಣಿ ಕೂಡ ಬೇವಿನ ಹಟ್ಟಿ ಕಾಳಮ್ಮನ ಸಾಲು, ಇದು ಕೂಡ ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ. ಈ ಜಾನಪದ ಕಾವ್ಯ ಭಾಗದ ಕರ್ತೃ ಯಾರು ಅಂತ. ಇಲ್ಲಿ ಜಾನಪದ ಕರ್ತೃ ಜನಪದರು. ಪ್ರಸ್ತುತ ಜಾನಪದ ಕಾವ್ಯ ಭಾಗದ ಕರ್ತೃ ಜನಪದರು. ಎರಡನೇ ಪ್ರಶ್ನೆ, ಈ ಜಾನಪದ ಕಾವ್ಯ ಭಾಗ ಯಾವ ಕಾವ್ಯದ್ದು? ಉತ್ತರ ಮಲೆ ಮಹಾದೇಶ್ವರ ಕಾವ್ಯದ್ದು. ಮೂರನೇ ಪ್ರಶ್ನೆ, ಮಲ ಮಲೆ ಮಹಾದೇಶ್ವರ ಕಾವ್ಯದ ಸಂಪಾದಕರು ಯಾರು? ಇದನ್ನು ನೆನಪಲ್ಲಿಟ್ಕೊಳ್ಳಿ, ಡಾಕ್ಟರ್ ಕೆ ಕೇಶವನ್ ಪ್ರಸಾದ್. ನಾಲ್ಕನೇ ಪ್ರಶ್ನೆ, ಮಹದೇಶ್ವರ ವಾಸವಾಗಿದ್ದು ಎಲ್ಲಿ? ಉತ್ತರ ಏಳುಮಲೆ ಕೈಲಾಸದಲ್ಲಿ. ಐದನೇ ಪ್ರಶ್ನೆ, ಮಹದೇಶ್ವರ ಯಾರ ಜೊತೆ ವಾಸವಾಗಿದ್ದ? ಉತ್ತರ ಐವರು ಋಷಿಗಳೊಂದಿಗೆ. ಆರನೇ ಪ್ರಶ್ನೆ, ಮಹದೇಶ್ವರನಿಗೆ ಯಾವ ಮಜ್ಜನವಾಗಬೇಕಿತ್ತು? ಉತ್ತರ ಬೇವಿನ ಹಟ್ಟಿ ಕಾಳಮ್ಮನ ಅಚ್ಚೆಳ್ಳು ಮಜ್ಜನವಾಗಬೇಕಿತ್ತು. ಏಳನೇ ಪ್ರಶ್ನೆ, ಮಹದೇಶ್ವರರ ಇಬ್ಬರು ಶಿಷ್ಯರು ಯಾರು? ಉತ್ತರ ಕಾರಯ್ಯ ಬಿಲ್ಲಯ್ಯ. ಎಂಟನೇ ಪ್ರಶ್ನೆ, ಕಾರಯ್ಯ ಬಿಲ್ಲಯ್ಯ ಯಾರ ಮಕ್ಕಳು? ಉತ್ತರ ಸಂಕಮ್ಮನ ಮಕ್ಕಳು. ಒಂಬತ್ತನೇ ಪ್ರಶ್ನೆ, ಕಾಳಮ್ಮನಿಗೆ ಅಷ್ಟೈಶ್ವರ್ಯ ಕರುಣಿಸಿದವರು ಯಾರು? ಉತ್ತರ ಮಲೆ ಮಹಾದೇಶ್ವರ ಅಥವಾ ಮಾದಪ್ಪ. ಹತ್ತನೇ ಪ್ರಶ್ನೆ, ಮಹದೇಶ್ವರ ತಾನಾಗಿಯೇ ಅಚ್ಚೆಳ್ಳು ಮಜ್ಜನಕ್ಕೆ ಎಲ್ಲಿಗೆ ಹೋಗುತ್ತಾನೆ? ಉತ್ತರ ಬೇವಿನ ಹಟ್ಟಿ ಕಾಳಮ್ಮನ ಹಟ್ಟಿಗೆ ಹೋಗುತ್ತಾನೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕಾವ್ಯ ಭಾಗದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಿಡಿ. ಯಾಕೆಂದರೆ ನಿಮ್ಮ ಪಠ್ಯಭಾಗಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಹಾಗೆ ಹಾಕ್ತಾ ಇರ್ತೇನೆ. ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.